ಏಷ್ಯಾ ಕಪ್ ಫೈನಲ್ನಲ್ಲಿ ಇವತ್ತು ಭಾರತ ಪಾಕಿಸ್ತಾನದ ನಡುವೆ ಪಂದ್ಯ ನಡೆಯಲಿದೆ. ಪಾಕಿಸ್ತಾನವನ್ನ ಬಗ್ಗು ಬಡಿಯಲೆಂದು ಭಾರತೀಯರು ಹಾರೈಸ್ತಾ ಇದ್ದಾರೆ. ಮಂಡ್ಯದ ಭಾರತೀಯ ಅಭಿಮಾನಿಗಳಿಂದ ಶುಭವನ್ನ ಕೋರಿದ್ದಾರೆ. ಇಂಡಿಯಾ ಗೆದ್ದು ಬಾ ಅಂತ ಫ್ಯಾನ್ಗಳು ಶುಭ ಹಾರೈಸಿರುವಂಥದ್ದು. ಸೆವೆನ್ ಹಿಲ್ ಕ್ರಿಕೆಟ್ ಅಕಾಡೆಮಿ ವಿದ್ಯಾರ್ಥಿಗಳು ಶುಭವನ್ನ ಹಾರೈಸಿದ್ದಾರೆ. ನೋಡಿ, ಇವತ್ತು ಏಷ್ಯಾ ಕಪ್ ಫೈನಲ್ನಲ್ಲಿ ಭಾರತ ಮತ್ತೆ ಪಾಕಿಸ್ತಾನದ ನಡುವೆ ಪಂದ್ಯ ನಡೆಯುತ್ತೆ. ಸೊ ಈ ಪಂದ್ಯದಲ್ಲಿ ಪಾಕಿಸ್ತಾನವನ್ನ ಬಗ್ಗು ಬಡಿಬೇಕು ಅಂತ ಭಾರತೀಯರು ಹಾರೈಸಿದ್ದಾರೆ. ಮಂಡ್ಯದ ಭಾರತೀಯ ಅಭಿಮಾನಿಗಳು ಶುಭವನ್ನ ಕೋರಿರುವಂಥದ್ದು. ಸೆವೆನ್ ಹಿಲ್ ಕ್ರಿಕೆಟ್ ಅಕಾಡೆಮಿ ವಿದ್ಯಾರ್ಥಿಗಳು ಶುಭವನ್ನ ಹಾರೈಸಿದ್ದಾರೆ.
Pakistan final Asia Cup match ಐತೆ. ಇಂಡಿಯಾ ಗೆದ್ದು ಬರಲಿ ಅಂತ ಆಶಿಸ್ತೀವಿ. ಆದ್ರೂ ಇಂಡಿಯಾ ಮತ್ತು ಪಾಕಿಸ್ತಾನ ಅಂದರೆ, ಪಾಕಿಸ್ತಾನ ಮ್ಯಾಚ್ ಬಂದರೆ ಕುತೂಹಲಕಾರಿಯಾಗಿ ವೀಕ್ಷಣೆ ಮಾಡ್ತಾರೆ. ಅದಕ್ಕೆ ಅಭಿಷೇಕ್ ಶರ್ಮಾ, ಶುಭ್ಮನ್ ಗಿಲ್ ಆಡಲಿ ಅಂತ ಆಶಿಸ್ತಾ ಇದ್ದೇನೆ. ಜೈ ಇಂಡಿಯಾ, ಜೈ Karnataka. Pakistan final Asia Cup match ಐತೆ. ಇಂಡಿಯಾ ಗೆದ್ದು ಬರಲಿ ಅಂತ ಆಶಿಸ್ತೀವಿ. ಆದ್ರೂ ಇಂಡಿಯಾ ಮತ್ತು ಪಾಕಿಸ್ತಾನ ಅಂದರೆ, ಪಾಕಿಸ್ತಾನ ಮ್ಯಾಚ್ ಬಂದರೆ ಕುತೂಹಲಕಾರಿಯಾಗಿ ವೀಕ್ಷಣೆ ಮಾಡ್ತಾರೆ.